ಸಿನಿಮಾದಿಂದ ಇತ್ತೀಚೆಗೆ ಒಂದು ಸ್ವಲ್ಪ ಸಂಪಾದನೆ ಆಗ್ತಿದೆ, ಜೀವನ ನಡೀತಾ ಇದೆ.
ಹ್ಮ್.
ಬಿಟ್ಟರೆ comedy ಶೋಸಿಂದ ನಾನು ಹಂಡ್ರೆಡ್ ಪರ್ಸೆಂಟು ನಾನು ಸಂಪಾದನೆ ಮಾಡಿದ್ದೀನಿ comedy ಶೋಸಿಂದ.
ಹ್ಮ್.
ಚಾರ್ಲಿ ಚಾಪ್ಲಿನ್ನ ಅವನ ತಾಯಿ ಥಿಯೇಟರ್ನಲ್ಲಿ ಆ್ಯಕ್ಟ್ ಮಾಡಿ ನಾಟಕಗಳು ಮಾಡ್ತಿದ್ದೆ. ಯಾವುದೇ ದುಶ್ಚಟಕ್ಕೆ ಕಳೀಲಿಲ್ಲ ನಾನು, ಯಾವುದೇ ಜೂಜಿಗೆ ಕಳೀಲಿಲ್ಲ ನಾನು. ನಾನು ಹೆಚ್ಚು ಕಮ್ಮಿ ಸುಮಾರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದೀನಿ,
ಹ್ಮ್.
ನಿರ್ಮಾಣ ಮಾಡಿದ್ದೀನಿ, ಶೋಗಳು ಮಾಡಿದ್ದೀನಿ.
ಈಗ ನೀವು ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ನಾನು comedy ಶೋಸ್ಗಳನ್ನ ಮಾಡಿ ಸಂಪಾದನೆ ಮಾಡಿದ್ದೀನಿ ಹೊರತಾಗಿ ಸಿನಿಮಾಗಳನ್ನ ಮಾಡಿ ಸಂಪಾದನೆ ಮಾಡಿಲ್ಲ ಅಂತ ಹೇಳಿ. ಅದು ಹೌದಾ? ನಿಮ್ಗೆ ಸಿನಿಮಾಯಿಂದ ಏನೂ ಸಂಪಾದನೆ ಆಗಿಲ್ಲ ಅಂತ?
ಇಲ್ಲ, ಸಿನಿಮಾದಿಂದ ಇತ್ತೀಚೆಗೆ ಒಂದು ಸ್ವಲ್ಪ ಸಂಪಾದನೆ ಆಗ್ತಿದೆ, ಜೀವನ ನಡೀತಾ ಇದೆ.
ಹ್ಮ್.
ಬಿಟ್ಟರೆ comedy ಶೋಸಿಂದ ನಾನು ಹಂಡ್ರೆಡ್ ಪರ್ಸೆಂಟು ನಾನು ಸಂಪಾದನೆ ಮಾಡಿದ್ದೀನಿ.
ಹ್ಮ್.
comedy ಶೋಸಿಂದ ಇನ್ನೆಲ್ಲೋ ಏನೋ ಒಂದು ಕೆಲಸಗಳು ಮಾಡಿ ಅಲ್ಲಿಂದ ಸಂಪಾದನೆ ಮಾಡಿದೆ.
ಹ್ಮ್.
ಮತ್ತು ನಾನು ರಿಯಲ್ ಎಸ್ಟೇಟ್ಗೆ ಹೋದವನಲ್ಲ, ಅವೆಲ್ಲ ನಮಗೆಲ್ಲ ಆಗಿ ಬರೋದಿಲ್ಲ ರಿಯಲ್ ಎಸ್ಟೇಟೆಲ್ಲ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಎಲ್ಲ ಒಂಥರ ನಾನು ಕೋಆರ್ಡಿನೇಟರಾಗಿ ಕೆಲಸ ಮಾಡಿದ್ದೀನಿ ಬೇರೆ ಬೇರೆ ಕೆಲಸಗಳಿಗೆ.
ಹ್ಮ್.
ಒಂದು ಪ್ರೋಗ್ರಾಮ್ ಕೋಆರ್ಡಿನೇಟರಾಗಿ ಕೆಲಸ ಮಾಡಿದ್ದೀನಿ. comedy ಶೋಸಲ್ಲಿ ನನ್ನ ಆ್ಯಕ್ಟ್ ನನ್ನ ತಂಡವನ್ನು ಕಟ್ಕೊಂಡು ತುಂಬ ಜನ comedy ಆರ್ಟಿಸ್ಟ್ಗಳನ್ನ ಕರ್ಕೊಂಡೋಗಿ ನಾನು ಅಲ್ಲೆಲ್ಲ ಕಾರ್ಯಕ್ಕೆ ತ್ರೀ ತ್ರೀ ಅವರ್ಸು ಕಾರ್ಯಕ್ರಮ ಮಾಡಿ ಮಾಡಿದ್ದೀನಿ. ಆಮೇಲೆ ಬೀದಿ ನಾಟಕಗಳಿಂದಾಗ ನನ್ನ ಅವ್ರಿಗೂ ಎಲ್ಲ ಕಲಾವಿದರಿಗೂ ದುಡ್ಡು ಕೊಟ್ಟು ನಾನು ಕೂಡ ದುಡ್ಡು ಉಳಿಸ್ಕೊಂಡು ಮಾಡಿದ್ದೀನಿ.
ಹ್ಮ್.
ಬಟ್ ಎಲ್ಲೂ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಎಲ್ಲೂ ಸಂಪಾದನೆ, ಎಲ್ಲ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತಾರಲ್ಲ, ಹಾಗಾಗಿ ಸಸ್ವಲ್ಪನೇ ಸಸ್ವಲ್ಪನೇ ದುಡ್ಡು ಕೂಡ ಹಾಕಿ ನಾನು ಎಲ್ಲೂ ಕಳೆದಿಲ್ಲ.
ಹ್ಮ್. ಹ್ಮ್.
ಯಾವುದೇ ದುಶ್ಚಟಕ್ಕೆ ಕಳೀಲಿಲ್ಲ ನಾನು, ಯಾವುದೇ ಜೂಜಿಗೆ ಕಳೀಲಿಲ್ಲ ನಾನು ದುಡ್ಡನ್ನ. ಎಲ್ಲವನ್ನು ಕೂಡಿಟ್ಟು ಕೂಡಿಟ್ಟು ಜೊತೆಗೆ ನನ್ನ ಹೆಂಡ್ತಿನೂ ಕೂಡ ಬಂದಿದ್ದಾರೆ ಈಗ.
ಹ್ಮ್.
ಅವರ ಒಂದು ಬುದ್ಧಿವಂತಿಕೆಯಿಂದ ನಮ್ಮನ್ನು ಒಂದು ರೀತಿಯಿಂದ ಪರೋಕ್ಷವಾಗಿ ನಮ್ಮನ್ನು ಹೀಗ ಹೀಗಿರಬೇಕು ಹೀಗಿರಬೇಕು ಅಂದ್ಬಿಟ್ಟು, ಅವಳು ನನಗಿಂತ ಚಿಕ್ಕ ವಯಸ್ಸು, ಬಟ್ ಆದರೂ ನನಗಿಂತ ಎಜುಕೇಷನಲ್ಲೂ ಕಮ್ಮಿ, ಬಟ್ ಆದರೆ ಜಡ್ಜ್ಮೆಂಟ್ ಇದೆಯಲ್ಲ, ನಾ ಶಾಂತ ಸ್ಥಿತಿಯ ಜಡ್ಜ್ಮೆಂಟ್ ಏನಂತ ಅಂತೀವಿ ನಾವು, ಆ ಮನಸ್ಥಿತಿ, ಆ ಮನಸ್ಥಿತಿಯಿಂದ ಎಲ್ಲ ಸಲಹೆಗಳು ಒಂಥರ ಸಮರ್ಪಕವಾಗಿರುತ್ತೆ.
ಹ್ಮ್. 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 ಮೆಚುರಿಟಿ. ಹ್ಮ್. ಹ್ಮ್.
ಅವ್ರು ಕೊಡೋ ಸಲಹೆಯಿಂದ ನಾನಷ್ಟು ಸಾಕಷ್ಟು ದುಡ್ಡುಗಳನ್ನು ಕೂಡ ಹಾಕಿ ಏನೇನು ಮಾಡಬೇಕು ಮಕ್ಕಳಿಗೆ, ಏನೇನು ಮಾಡಬೇಕು, ಎಜುಕೇಷನ್ ಕೊಟ್ಟಿದ್ದೀನಿ, ಮದುವೆ ಮಾಡಿದ್ದೀನಿ.
ಹ್ಮ್.
ಆಮೇಲೆ ಮಕ್ಕಳು ಕೂಡ ಒಳ್ಳೊಳ್ಳೆ ಮಕ್ಕಳಿದ್ದಾರೆ. ನನ್ನ ದೊಡ್ಡ ಮಗ ಅವನು ಯಾವುದೋ ಒಂದು ಸಾಫ್ಟ್ವೇರ್ ಕಂಪ್ನಿಲಿ ಒಂದು ದೊಡ್ಡ ಪೋಸ್ಟಲ್ಲಿದ್ದಾನೆ, ಸೊಸೆನೂ ಕೂಡ ಒಳ್ಳೆ ದೊಡ್ಡ ಪೋಸ್ಟಲ್ಲಿದ್ದಾಳೆ.
ಹ್ಮ್. ಹ್ಮ್. ಹ್ಮ್.
ಮೊಮ್ಮಗು ಆಗಿದೆ ಇತ್ತೀಚೆಗೆ, ಅದೊಂದು ಖುಷಿ, ಇತ್ತೀಚೆಗೆ ಒಂದು ವರ್ಷ ಆಯ್ತು ಅದಕ್ಕೆ.
ಹೌದು. ಹ್ಮ್.
ಆಮೇಲೆ ಚಿಕ್ಕ ಮಗನೂ ಇದ್ದಾನೆ, ಅವನು ನಾನು ಹೆಚ್ ಪಿನಲ್ಲಿದ್ದ, ರಾ ಹೆಚ್ ಪಿನಲ್ಲಿದ್ದು ಬಿಟ್ಬಿಟ್ಟು ರಂಗಾಯಣಕ್ಕೆ ಹೋದ.
ಹ್ಮ್. ಹ್ಮ್.
ಅವರು ಅವರ ಗುರುಗಳು ಮಂಗಳ ಅಂತ ಅಂದ್ಬಿಟ್ಟು, ರಂಗಾಯಣ ರಘು ಹೆಂಡತಿ ಮಂಗಳ, ಅವಳ ಮಾರ್ಗದರ್ಶನದಲ್ಲಿ ರಂಗಾಯಣಕ್ಕೆ ಹೋದ, ಸಣ್ಣಳ್ಳಿಗೆ ಹೋದ, ಸುಮಾರು ಸಿನಿಮಾಗಳನ್ನು ಸಣ್ಣ ಸಣ್ಣ ಪಾತ್ರಗಳು ಮಾಡ್ದ, ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ದ.
ಹ್ಮ್. ಹ್ಮ್. ಹ್ಮ್.
ಈಗ ಅವನಿಗೇನೋ ನಾಯಿ ಆಮೇಲೆ ತನ್ನ ತಂಡನೂ ಕಟ್ಟಿದ್ವಿ, ಪ್ರಯೋಗರಂಗ ಅಂತ ಮೂಲ ತಂಡ ಆಯಿತು.
ಹ್ಮ್.
ಆ ಮೂಲ ತಂಡದಲ್ಲಿ ಎಲ್ಲ ಏಳೆಂಟು ಸಾವಿರ ನಾಟಕ ಮಾಡಿದೆ. ತುಂಬ ಜನ ಸ್ನೇಹಿತರುಗಳು ರಂಗಭೂಮಿಲಿದ್ದಾರೆ. ನಾಗರಾಜ್ ಮೂರ್ತಿಯಿಂದ ಹಿಡಿದು ಸುಮಾರು ಜನ ಸ್ನೇಹಿತರುಗಳಿದ್ದಾರೆ. ಅವರುಗಳಲ್ಲಿ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀವಿ.
ಹ್ಮ್.
ನಾ ಪ್ರಯೋಗರಂಗದ ಜೊತೆಗೆ ಸಾಫಲ್ಯ ಅನ್ನೋ ಒಂದನ್ನು ಕಟ್ಕೊಳ್ಳೋಣ, ಮನೆಯಿಂದ ರಂಗಭೂಮಿ ಅಂತ ಒಂದು ಕಾನ್ಸೆಪ್ಟ್ನಲ್ಲಿ ಇದೇ ಮನೆಯಲ್ಲಿ ರಂಗಭೂಮಿ ಏನೋ ಒಂದು ಸ್ವಲ್ಪ ನಮಗಿಷ್ಟದ ಪ್ರಕಾರವಾಗಿ ಮಾಡ್ಕೊಂಡು ಹೋಗೋಣ ಕೆಲವು ನಾಟಕಗಳನ್ನು.
ಹ್ಮ್. ಹ್ಮ್.
ನಾನು ಸಂಘಟನೆಯಾಗಿರಬೇಕು ಅಂತ ಆಸೆ ಆಯಿತು. ನನ್ನ ಜೋಬಿಂದ ದುಡ್ಡನ್ನು ಕೈ ಹಾಕಿ ನಮ್ಮ ಪೆನ್ಷನ್ ಹಣ ಅದು ಇದು ಇದು ಮಾಡಿ ಉಚಿತವಾಗಿ ತುಂಬ ಜನನ ಮಕ್ಕಳನ್ನ ಕರೆದು ಅವ್ರಿಗೆ ನಾಟಕ ಹೇಳಿಕೊಟ್ಟು ಒಂದು ನಾಟಕ ಮ ನಿರ್ಮಾಣ ಮಾಡಿ ನಾನು ನಿರ್ದೇಶನ ಮಾಡಿ ಸುಮಾರು ಒಂದು ಮೂರು ನಾಲ್ಕು ಜನ ಡೈರೆಕ್ಟ್ರನ್ನ ಕರೆದು ಅವ್ರಿಗೂ ಪೇಮೆಂಟ್ ಕೊಟ್ಟು ನಾಟಕ ನಿರ್ಮಾಣ ಮಾಡಿ ನಾನು ಹೆಚ್ಚು ಕಮ್ಮಿ ಸುಮಾರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದೀನಿ,
ಹ್ಮ್. ಹ್ಮ್. ಹ್ಮ್.
ನಿರ್ಮಾಣ ಮಾಡಿದ್ದೀನಿ, ಶೋಗಳು ಮಾಡಿದ್ದೀನಿ. ಇದೊಂಥರ ಸೇಫ್ ಆಗಿ ಸಾಫಲ್ಯ ಅಂತ ಒಂದು ತಂಡ ಕಟ್ಟಿದ್ದೀನಿ. ಮನೆ ಹೆಸರು ಸಾಫಲ್ಯ. ಸಾಫಲ್ಯ ಅಂತಂದರೆ ಈ ಮನೆಗೆ ಕಟ್ಟಿದಾಗ ನಾನು ಯಾವ ಏನು ಹೆಸರು ಇಡಬೇಕು ಅಂತ ಯೋಚನೆ ಮಾಡಿದಾಗ ಜರಗನಹಳ್ಳಿ ಶಿವಶಂಕರ್ ಅವರು ತಲೆ ಕೆಡಿಸ್ಕೊಂಡ್ರು. ಕೊನೆಗೆ ಅವರು ಏನೋ ಇದು ಕೊಡಲ್ಲ ಸರ್. ಒಂದು ನನ್ನ ಗೆಳೆಯ ಒಬ್ಬ ಸದಾಶಿವಾಚಾರ್ಯ ಅಂತ ಅವನು ಕೇಳ್ದ, ಸೊ ನೀನು ನೋಡು ಒಂದು ನಿಮ್ಮ ಮನೇಲಿ ಎಲ್ಲ ಹೆಸರುಗಳನ್ನು ಒಂದೊಂದು ಅಕ್ಷರ ತೊಗೊಂಡು ಏನಾದರೂ ಒಂದು ಹೆಸರು ಮಾಡ್ಬೋದಾ ನೋಡೋದು.
ಹ್ಮ್.
ಅವಾಗ ನಡೆದ ಸಾಫಲ್ಯದಲ್ಲಿ ಎಲ್ಲ ಹೆಸರುಗಳಿದೆ, Seven names.
ಹ್ಮ್.
ನನ್ನ ತಂದೆ ತಾಯಿ, ನನ್ನ ಹೆಂಡ್ತಿ, ನಾನು, ನನ್ನ ದೊಡ್ಡ ಮಗ, ಸೊಸೆ, ನನ್ನ ಚಿಕ್ಕ ಮಗ, ಇಷ್ಟು ಜನಗಳ ಹೆಸರು ಸೇರಿಸಿ ಸಾಫಲ್ಯ ಅನ್ನೋದನ್ನು combination of seven names total.
ಹ್ಮ್. ಹ್ಮ್. okay.
ನಮ್ಮ ವಂಶದ ನೇಮು ಸಾಫಲ್ಯ ಅಂತ ಅಂದಾಯ್ತು. ಆಮೇಲೆ ಕೊನೆಗೆ ನನ್ನ ತಂಡದ ರಂಗ ತಂಡಕ್ಕೂ ಅದೇ ಹೆಸರಿಟ್ವಿ.
ಹ್ಮ್ ಹ್ಮ್.
ಅದು ಈಗ ಗಿಡಗಳ ಮಧ್ಯೆ ಮುಚ್ಚೋಗಿದೆ, ಹೆಸರು ಕಾಣಲ್ಲ ಅಲ್ಲಿ.
ಹಾ ಹಾ.
ಆಮೇಲೆ ಏನು ಅಂತಂದರೆ ನಮಗೆ ಜೀವಂತ ದೇವರು ಯಾವುದು ಅಂತಂದಾಗ ಪಂಚಭೂತ ಅಂತ, ಪಂಚಭೂತಗಳು ಜೀವಂತ ದೇವರು.
ಹ್ಮ್. ಅದು ಮುಂದ್ಗಡೆ ಚಾರ್ಲಿ ಚಾಪ್ಲಿನ್ ಇದೆ.
ಮುಂದ್ಗಡೆ ಚಾರ್ಲಿ ಚಾಪ್ಲಿನ್ ಆಮೇಲೆ ಪಂಚಭೂತಗಳು ಅಂತ ಒಂದು ಒಂದಿಲ್ಲೊಂದು ಮ್ಯೂರಲ್ ಇದೆಯಲ್ಲ ಅದನ್ನು ಹಾಕ್ಸಿ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಏನಂತಂದರೆ ಪಂಚಭೂತಗಳು ಯಾವುದು? ನೀರು, ಗಾಳಿ, ನೆಲ, ಭೂಮಿ, ಆಕಾಶ, ಇನ್ನೊಂದು ಯಾವುದು ಯಾವ್ದು ಬಿಟ್ಟು ಬೆಂಕಿ, ಅಗ್ನಿ.
ಬೆಂಕಿ. ಹ್ಮ್. ಬೆಂಕಿ.
ಇದೆಲ್ಲ ಪಂಚಭೂತಗಳು ಅಂದರೆ ಜೀವಂತ ದೇವರುಗಳು, ಪ್ರಕೃತಿದತ್ತವಾಗಿ ಬಂದಂಥ ನಮ್ಮ ಮನುಷ್ಯನಿಗೆ ಬೇಕಂತ ಮೂಲಭೂತವಾದಂಥ ದೇವರುಗಳು.
ಹ್ಮ್ ಹ್ಮ್.
ಇದನ್ನು ಅಲ್ಲಿ ಹಾಕಿದ್ವಿ ಅಲ್ಲಿ ಹಾಕಿದ್ವಿ.
ಹ್ಮ್.
ಆಮೇಲೆ ಇನ್ನೊಂದು ಕಡೆ ನೋಡಿ, ಈಗ ನಾವು ನಾವು ಸಿನಿಮಾ ಬಗ್ಗೆ ಮಾತಾಡಿದ್ವಿ, ಸೀರಿಯಲ್ ಬಗ್ಗೆ ಮಾತಾಡಿದ್ವಿ, ರಂಗಭೂಮಿ ಬಗ್ಗೆ ಮಾತಾಡಿದ್ವಿ. ಇಲ್ಲಿ ಸಿನಿಮಾ ಎಲ್ಲಿಂದ ಸ್ಟಾರ್ಟ್ ಆಯಿತು? ಮೂಕಿ ಟಾಕಿಯಿಂದ ಶುರು ಆಯಿತು.
ಹ್ಮ್ ಹ್ಮ್.
ಸಿನಿಮಾ ರೀಲಿಂದ ಶುರು ಆಯಿತು. ಇವತ್ತು ಡಿಜಿಟಲ್ ಆಗಿದೆ.
ಹ್ಮ್.
ಸಿನಿಮಾ ಮೂಕಿ ಟಾಕಿಯಿಂದ ಇದ್ದಂಥದ್ದು ಕೆ ಮೂಲಭೂತವಾಗಿ ರಂಗಭೂಮಿ. ಚಾರ್ಲಿ ಚಾಪ್ಲಿನ್ನ ಅವನ ತಾಯಿ ಥಿಯೇಟರ್ನಲ್ಲಿ ಆ್ಯಕ್ಟ್ ಮಾಡಿ ನಾಟಕಗಳು ಮಾಡ್ತಿದ್ರು.
ಹ್ಮ್.
ನಾಟಕ ಮಾಡ್ತಿದ್ದು, ತನ್ನ ಮಗುವನ್ನು ಕರ್ಕೊಂಡು ಹೋಗ್ತಾಯಿದ್ರು. ನಾಟಕ ಮಾಡುವಾಗ ಜೀವನದುದ್ದಕ್ಕೂ ಥಿಯೇಟರ್ನಲ್ಲೇ ಚಾರ್ಲಿ ಚಾಪ್ಲಿನ್ನು ಬದುಕಿದ್ರು.
ಹೌದು. ಹೌದು.
ಅಮ್ಮನ ಎಲ್ಲ ಕಷ್ಟ ನಷ್ಟಗಳನ್ನು ಅವನ ಕಣ್ಣಿ ಭಾಳ ಸಮೀಪದಿಂದ ನೋಡ್ತಿದ್ದ, ನೋವುಗಳನ್ನು ನೋಡ್ತಿದ್ರು, ಎಲ್ಲ ನೋಡ್ತಿದ್ರು.
ಹ್ಮ್.
ಅವನಿಗೇನು ಅಂತಂದರೆ ಆ ವರ್ಕಿಂಗ್ ಕ್ಲಾಸ್ ಬಗ್ಗೆ ಭಾಳ ಕಾಳಜಿ ಇತ್ತು.
ಹ್ಮ್.
ಆಮೇಲೆ ಮೂಕಿ ಟಾಕಿ ಸಿನಿಮಾ ಬಂದಾಗ ಭಾಳ ಪಾಪ್ಯುಲರ್ ಆದಂಥ ಸಿನಿಮಾಗಳು ಅಲ್ವಾ ಚಾರ್ಲಿ ಚಾಪ್ಲಿನ್ ಮಾಡಿದ್ದು.
ಹ್ಮ್.
ಅದರಲ್ಲೆಲ್ಲ ಬರೀ ಫ್ಯಾಕ್ಟ್ರಿ ವರ್ಕರ್ಸ್ ಬಗ್ಗೆ, ಫ್ಯಾಕ್ಟ್ರಿಗಳ ಬಗ್ಗೆ, ವರ್ಕಿಂಗ್ ಕ್ಲಾಸ್ ಬಗ್ಗೆ ಚಾರ್ಲಿ ಚಾಪ್ಲಿನ್ ಸಿನಿಮಾ ಆಯಿತು.
ಹೌದು.
ಅದು ರೀಲು.
ಹ್ಮ್.
ಆ ರೀಲನ್ನು ನನ್ನ ಮೇಲೆ ಹಾಕಿದ್ದೀನಿ, ಒಂದು ಫ್ರೇಮ್ ಹಾಕಿದ್ದೀನಿ.
ಹಾ.
ಆ ಫ್ರೇಮ್ ಮಧ್ಯದಲ್ಲಿ ಚಾರ್ಲಿ ಚಾಪ್ಲಿನ್ ಇದ್ದಾನೆ. ಆ ಚಾಪ್ಲಿ ಚಾಪ್ಲಿನ್ ಸ್ಟ್ಯಾಚ್ಯೂ ಮಾಡೋದಕ್ಕೆ ಭಾಳ ಕಷ್ಟಪಟ್ಟು ನನ್ನ ಗೆಳೆಯ ಒಬ್ಬ ಪ್ರತಾಪ್ ಮೆಂಡನ್ ಅಂತ, ಅವನು ನಾನು ಇಬ್ಬರು ಸೇರಿಕೊಂಡು ಹೇಗೋ ಮಾಡಿ ನಿಲ್ಲಿಸಿದ್ವಿ ಅಲ್ಲಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಮತ್ತೆ ಆ ಕೋಟಿನ ಬಣ್ಣ ಹೋಗಿದೆ, ಮಾಸಿದೆ.
ಹ್ಮ್. <laughs>
ಅದು ಬಣ್ಣ ಹೊಡೆಯೋದಕ್ಕೆ ಸುಮಾರು ಜನ ಕರ್ಕೊಂಬಂದ್ವಿ. ಯಾರು ಪೇಂಟೆಲ್ಲ ತಂದಿದ್ದಾಯಿತು, ಹೊಡಿತೀವಿ ಅಂತ ಹೋದ್ರೆ ಮತ್ತೆ ಬರಲೇ ಇಲ್ಲ ಯಾಕೋ.
ಧೈರ್ಯ ಮಾಡಿ. <laughs> ಹ್ಮ್ ಹ್ಮ್.
ಈಗ ಮೊನ್ನೆ ಮೊನ್ನೆ ಮಾತಾಡಿದೆ, ಆ ಕೋರ್ಟಿನ ಬಣ್ಣ ಹೊಡೆಯೋಣ ಮಾಸಾಗ್ಬಿಟ್ಟಿದೆ ಅಂತ, ಆಯಿತು ಮಾಡೋಣ ಅಂತ ಹೇಳಿದೆ. ಇದು ಇದಿಷ್ಟು ಹಿಂಗೆ ಮಾಡಿದೆ, ಇದು ವಿಶೇಷ.